Public ಟೈಮ್ಸ್ಗೆ ಸ್ವಾಗತ.
ಅಲ್ಲ, 15 ನಿಮಿಷ ಬಸ್ ನಿಂದಿರ್ತಂದಿಲ್ಲ, ಬಸ್ ನಿಂದ್ರಲ್ಲ. ಕೈ ಮುಟ್ಬೇಡ, ಕೈ ಮುಟ್ಬೇಡ, ಕೈ ಮುಟ್ಬೇಡ. ಏ ಹೊಡಿಯಣ, ನೀವು ಹೊಡೀನಿ, ಅವ್ರು ಏನ್ ಮಾಡ್ತಾರೆ ಮಾಲ ಹೊಡೀನಿ, ನೀವು ಹೊಡೀನಿ, ನೀವು ಹೋಗಿ. ಇಲ್ಲಿ ವಿಡಿಯೋ ಐತ್ರಿ ನೀವು ಮಾತಾಡಿದ್ದು. ನಾವು ಮಾತಾಡಿದ್ ವಿಡಿಯೋ ಐತಿ.
ಆಧಾರ್ ಕಾರ್ಡ್ ಅವಾಂತರ ಪೊಲೀಸ್ ಠಾಣೆಗೆ ತಂದ ಬಸ್. ಶಕ್ತಿ ಯೋಜನೆಯಲ್ಲಿ ಮಹಿಳೆ ಒಬ್ಬಳು ತನ್ನ ಮಗಳನ್ನು ಕರೆದುಕೊಂಡು ಪ್ರಯಾಣ ಮಾಡುವಾಗ ಮಗಳ ಆಧಾರ್ ಕಾರ್ಡ್ ಇಲ್ಲದೆ ಅದು ಮೊಬೈಲ್ದಲ್ಲಿ ಇದೆ, ಕರೆದುಕೊಂಡು ಹೋಗಿ ಎಂದಾಗ ನಡೆದ ವಾಗ್ವಾದದಿಂದಾಗಿ ಬಸ್ಸನ್ನು ಪೊಲೀಸ್ ಠಾಣೆಗೆ ತೆಗೆದುಕೊಂಡು ಹೋಗಿ ಅಲ್ಲಿ ಪೊಲೀಸರ ಮುಂದೆ ರಂಪಾಟ ಮಾಡಿದಂಥ ಘಟನೆ ಇಳಕಲದಲ್ಲಿ ನಡೆದಿದೆ. ತಾಲೂಕಿನ ಚಿನ್ನಾಪುರ ಗ್ರಾಮದ ಮಹಿಳೆ ತನ್ನ ಮಗಳ ಜೊತೆಗೆ ಹುಬ್ಬಳ್ಳಿಗೆ ಪ್ರಯಾಣ ಮಾಡುತ್ತಿದ್ದಳು. ನಿರ್ವಾಹಕ ಟಿಕೆಟ್ ಕೊಡಲು ಬಂದಾಗ ತನ್ನ ಆಧಾರ್ ಕಾರ್ಡ್ ತೋರಿಸಿದ್ದಾರೆ. ಮಗಳ ಟಿಕೆಟ್ ಕೇಳಿದಾಗ ಅವಳ ಆಧಾರ್ ಕಾರ್ಡ್ ಮೊಬೈಲ್ನಲ್ಲಿ ಇದೆ ಎಂದು ತೋರಿಸಿದ್ದಾಳೆ. ಇಲ್ಲ, ಅದು ನಡೆಯುವುದಿಲ್ಲ, ಟಿಕೆಟ್ ತೆಗೆದುಕೊಳ್ಳಿ, ಇಲ್ಲವೇ ಆಧಾರ್ ಕಾರ್ಡ್ ಪ್ರಿಂಟನ್ನು ತೋರಿಸಿ, ಇಲ್ಲವೇ ಬಸ್ನಿಂದ ಇಳಿಯಿರಿ ಎಂದು ನಿರ್ವಾಹಕ ಹೇಳಿದ್ದಾನೆ. ನನಗೆ ಹೇಗೆ ಇಳಿ ಎಂದು ಹೇಳಿದೆ, ನಾನು ಇಳಿಯುವುದಿಲ್ಲ ಎಂದು ಗಲಾಟೆ ಮಾಡಲು ತೊಡಗಿದ್ದಾಗ ಅನಿವಾರ್ಯವಾಗಿ ಬಸ್ಸನ್ನು ಪೊಲೀಸ್ ಠಾಣೆಗೆ ತರಲಾಗಿದೆ. ಅಲ್ಲಿ ಪೊಲೀಸರು ಪರಸ್ಪರ ಇಬ್ಬರ ಮಾತುಗಳನ್ನು ಆಲಿಸಿ ಮಹಿಳೆಗೆ ತರಾಟೆಗೆ ತೆಗೆದುಕೊಂಡು ಮೊಬೈಲ್ನಲ್ಲಿ ಇರುವ ಆಧಾರ್ ಕಾರ್ಡದ ಜೆರಾಕ್ಸ್ ತರಲು ಹೇಳಿದ್ದಾರೆ. ಮಹಿಳೆ ಮಗಳ ಆಧಾರ್ ಕಾರ್ಡ್ ಜೆರಾಕ್ಸ್ ತಂದ ನಂತರ ಬಸ್ಸನ್ನು ಹುಬ್ಬಳ್ಳಿಯತ್ತ ಬಿಡಲಾಗಿದೆ.
ನಮ್ಮ ಹೆಸರು ಗುರುನಾಥ್ ಪಾಲ್ಕಿ.
ಬಸ್ ಯಾಕೆ ಅಟ್ಕದ್ರಿ ಅದು?
ಕಲಘಟಗಿ ಸರ್.
ಈ ಕಡೆ ಯಾಕೆ ಸ್ಟೇಷನ್ಗೆ ಯಾಕೆ ಬಂದಿದ್ರಿ ಅದು?
ಸರ, ಒಂದು ಆಧಾರ್ ಕಾರ್ಡ್ ಜೆರಾಕ್ಸ್ ಸರ ಕೊಡವ, ಇಲ್ಲಾಂದ್ರ ಒಂದು ಏನ್ರ ಒರಿಜಿನಲ್ ಕೊಡು ಅಂತಂದಿದ್ದಕ್ಕೆ ನಾವು ಕೊಡಂಗಿಲ್ಲ, ನಮ್ಮ ಕಡೆ ಜೆರಾಕ್ಸ್ ಇಲ್ಲ, ಫೋನ್ಯಾಗ ತೋರಿಸ್ತೀನಿ ಅಂದ್ರೆ ಫೋನ್ಯಾಗ ಎಲ್ಲ ಅವ್ರು ತೆಗ್ದಾರಿ, ಡಿಸ್ಪ್ಲೇ ಹೋತಂದ್ರ ಮುಂದೆ ಚೆಕಿಂಗ್ನಾಗ ಸಮಸ್ಯೆ ಆಗುತ್ತೆ ಅಂತ ಹೇಳಿದೆ. ಹೇಳಿದ್ರೆ ನಾ ತೋರ್ಸಂಗಿಲ್ಲ, ನಾ ಇಳಿಯಂಗಿಲ್ಲ ಗಾಡಿ ಅಂತ.
ಈಗ ಬಸ್ ಎಲ್ಲಿಗೆ ಹೋಯ್ತ್ರಿ ಈಗ ಇದು?
ಹುಬ್ಳಿ ಹೋಗ್ಬೇಕು, ಹುಬ್ಳಿ ಹೋಗ್ಬೇಕು.
ಅರ್ಧ ದಾರಿಗೆ ಹೋಗ್ಬ ಅಂತನ್ರಿ ವಾಪಸ್ ಈಗ?
ಈಗ ಅಲ್ಲಿ ಸರ್ಕಲ್ ತನಕ ಹೋಗಿ ಬಂದತ್ರಿ, ಇದ್ರ ಸರ್ಕಲ್ ತನಕ, ಬಸವೇಶ್ವರ ಸರ್ಕಲ್.
ಈಗ ಹೆಣ್ಮಗಳೇನು ಜೆರಾಕ್ಸ್ ತೆಗ್ಸಕ್ ಒಲ್ಲೆ ಅಂತಾರ, ಏನಂತಾರೆ?
ಸಿಕ್ಕಾಪಟ್ಟೆ ಬಾಯಿಗೆ ಬಂದ ಬೈತಾವ.
ಈಗ ಮುಂದೆ ಹೆಂಗ್ ಸರ್ ಈಗ?
ಮುಂದೆ ಯಾವಾಗ ಸ್ಟೇಷನ್ ಬಂದೀವಿ ಸರ್. ಸರ್ ಏನು ಪರಿಹಾರ ಮಾಡ್ತಾರೆ.
ತಮ್ಮ ಹೆಸರೇನ್ರಿ?
ಗುರುನಾಥ್ ಪಾಲ್ಕಿ ಸರ್.
ಓಕೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತಿ.